ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕು ಸಖರಾಯಪಟ್ಟಣ ಹೋಬಳಿ ಹಸ್ತಿನಾಪುರ ಗ್ರಾಮದ ಸರ್ವೆ ನಂಬರ್ ಆರರಲ್ಲಿ ನಲವತ್ತು ಎಕರೆ ಪ್ರದೇಶದಲ್ಲಿ ಲಕ್ಕಸಾಗರ ಕೆರೆ ಇದ್ದು ದುರಸ್ತಿ ಕಾಣದೆ ಹೂಳು ತುಂಬಿ ಹಾಳಾಗಿದ್ದು, ಕೆರೆಯ ಅಂಗಳದಲ್ಲಿ ನೀಲಗಿರಿ ಸೇರಿದಂತೆ ಗಿಡ ಗೆಂಟೆಗಳು ಬೆಳೆದು ಕೆರೆಯ ಪರಿಸರ ಹಾಳಾಗಿದೆ ಎಂದು ಗುರುಶಾಂತಪ್ಪ ತಿಳಿಸಿದರು.
ಚಿಕ್ಕಮಗಳೂರಿನ ಭೌಗೋಳಿಕ ಹಿನ್ನೆಲೆ ನೋಡಿದರೆ ಏನು ಭೂಮಿ ಮೇಲೆ ಹರಿತಾ ಇದೆ ನೀರು, ಅದರಲ್ಲಿ ಐದನೇ ಒಂದು ಭಾಗ ನೀರು ಚಿಕ್ಕಮಗಳೂರು ಜಿಲ್ಲೆದು ಅಂತ ಹೇಳಬೇಕಾಗುತ್ತೆ. ಆದರೆ ಅಷ್ಟೊಂದು ಅಗಾಧವಾದ ಜಲರಾಶಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇದ್ದರೂ ಸಹ ಈ ನೀರನ್ನು ಉಪಯೋಗ ಪಡ್ಕೊಳ್ಳೋದ್ರಲ್ಲಿ ನಾವು ವಿ ಒಂದು ಕಡೆ ವಿಫಲರಾಗಿದ್ದೀವಿ. ಇನ್ನೊಂದು ಕಡೆ ಚಿಕ್ಕಮಗಳೂರಿನ ಭೌಗೋಳಿಕ ಹಿನ್ನೆಲೆ ಪೂರ್ತಿ ನೋಡಿದರೆ ಒಂದು ಡ್ಯಾಮ್ ಕಟ್ಟಿ ಒಂದು ಐವತ್ತು ಅರವತ್ತು ಟಿ ಎಮ್ ಸಿ ನೀರನ್ನು ಹಿಡಿದಿಟ್ಟು ಈ ನಮ್ಮ ಈ ಬಯಲು ಭಾಗದ ನೀರಾವರಿ ಕಲ್ಪನೆ ಮಾಡುವಷ್ಟು ನಮ್ಮಲ್ಲಿ ಭೌಗೋಳಿಕ ಹಿನ್ನೆಲೆ ಇಲ್ಲ. ಆ ಕಾರಣಕ್ಕೆ ನಾವು ಏನು ಒತ್ತಾಯ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇಲ್ಲಿವರೆಗೂ ಕಳೆದ ಇಪ್ಪತ್ತು ವರ್ಷದಿಂದ ಇಲ್ಲಿವರೆಗೂ ನಮ್ಮ ಒತ್ತಾಯ ಏನಾಗಿದೆ ಅಂದರೆ, ಏನು ಕೆರೆ ಕಟ್ಟೆಗಳಿದೆ ಆ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸೋ ಅಂಥ ಯೋಜನೆನ ರೂಪಿಸಿ ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಆ ಅದಕ್ಕೆ ಪೂರಕವಾಗಿ ಕರಗಡ ಕುಡಿಯುವ ನೀರಿನ ಯೋಜನೆ, ಮತ್ತು ಲಕ್ಯ ಮಾದರ್ಸನ್ ಕೆರೆ ಮತ್ತು ದಾಸರಳ್ಳಿ ಕೆರೆ ಯೋಜನೆಗಳು ಇವೆಲ್ಲವೂ ಚಾಲ್ತಿಗೆ ಬಂದವು. ಭದ್ರಾ ಉಪಕಣಿವೆ ಯೋಜನೆ ಈಗ ಏನಾಗಿದೆ ಅಂದರೆ, ಚಿಕ್ಕಮಗಳೂರಿನ ಬಯಲು ಭಾಗದ ಕೆರೆಗಳಿಗೆ ನೀರು ತುಂಬಿಸೋ ಅಂತ ಒಂದು ಇದನ್ನ ಯೋಜನೆಯನ್ನು ರೂಪಿಸಿದರೆ ಅದು ಎಷ್ಟು ಮಟ್ಟಿಗೆ ಸದ್ಯಕ್ಕೆ ಚಾಲ್ತಿಗೆ ಬರುತ್ತೆ ಅಂತೇಳಿ ನಾವು ನೋಡ್ತಾ ಇದ್ದೀವಿ. ಇನ್ನು ಎರಡು ವರ್ಷ ಮೂರು ವರ್ಷದಲ್ಲಿ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದೇನೇ ಇರಲಿ, ಇಲ್ಲೇನಾಗಿದೆ ಅಂದರೆ ಕಡೂರು ತಾಲೂಕು ಸಖರಾಯಪಟ್ಟಣ ಹೋಬಳಿ ಹೋಬಳಿ ಹಸ್ತಿನಾಪುರ ಅಂತ ಹೇಳಿ ಅದೊಂದು ಗ್ರಾಮ, ಅಲ್ಲೊಂದು ಲಕ್ಕಸಾಗರ ಕೆರೆ ಅಂತ ಇದೆ. ಈ ಲಕ್ಕಸಾಗರ ಕೆರೆಗೆ ಎಷ್ಟು ಈ ನಮ್ಮ ನಿಜಲಿಂಗಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಕಾಲದಲ್ಲಿ ದಾಸರಳ್ಳಿ ಕೆರೆ ಮತ್ತು ಲಕ್ಕಸಾಗರ ಕೆರೆನ ನಿರ್ಮಾಣ ಮಾಡಿ ಆ ಭಾಗದ ಜನ ಜಾನುವಾರು ರೈತರಿಗೆ ಕುಡಿಯೋ ನೀರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಅದೊಂದು ಕೆರೆ ನಿರ್ಮಾಣ ಮಾಡಿದರು. ಆ ಕೆರೆ ನಿರ್ಮಾಣ ಮಾಡ ಮಾಡಿದ ನಂತರ ಫೀಡರ್ ಚಾನಲ್ಗಳು, ಪೂರಕ ನಾಲೆಗಳನ್ನ ಮಾಡೋದು ತಡ ಆಯಿತು ಆ ಕಾಲಕ್ಕೆ. ಅದರ ನಂತರ ಎರಡು ಸಾವಿರದ ಮೂರು ಎರಡು ಸಾವಿರದ ನಾಲ್ಕರಲ್ಲಿ ಸಣ್ಣ ನೀರಾವರಿ ಇಲಾಖೆ ಈ ಕೆರೆಗೆ ನೀರು ತುಂಬಿಸುವಂಥ ಒಂದು ಯೋಜನೆ ಕೈಗೆತ್ತಿಕೊಂಡು ಗಿರಿಜನ ಉಪಯೋಜನೆ ಅಂತೇಳಿ ಒಂದು ಯೋಜನೆನ ರೂಪಿಸಿ ಅದರಲ್ಲಿ ಹದಿನೈದು ಲಕ್ಷ ರೂಪಾಯಿಗಳನ್ನು ಸ್ಯಾಂಕ್ಷನ್ ಮಾಡಿಸಿ ಮೂರು ಕಿಲೋಮೀಟರ್ವರೆಗೆ ಫೀಡರ್ ಚಾನಲ್ನ ಮಾಡೋದಕ್ಕೆ ಶುರು ಮಾಡಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕೆರೆ ಏರಿ ಶಿಥಿಲ ವ್ಯವಸ್ಥೆ ತಲುಪಿದ್ದು, ಏರಿಗೆ ಮೆಟ್ಲಿಂಗ್ ಮಾಡಿದ ಕಲ್ಲುಗಳನ್ನು ಕೀಳಲಾಗಿದೆ. ಕೆರೆಯ ತುಂಬೆಲ್ಲ ಇರುವ ನೀಲಗಿರಿಯ ಗಿಡಗಳನ್ನು ತೆರವುಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಒಂದೂವರೆ ಕಿಲೋಮೀಟರ್ ಫೀಡರ್ ಚಾನಲ್ ಆಯಿತು. ಅನಂತರ ಕಾರಣ ಕಾರಣಾಂತರಗಳಿಂದ ಇನ್ನು ಉಳಿದ ಫೀಡರ್ ಚಾನಲ್ ಮಾಡೋಕ್ಕಾಗಲಿಲ್ಲ. ಬಹುಶಃ ಫೀಡರ್ ಚಾನಲ್ನ ಮುಗಿಸಿದ್ರೆ ಆ ಕೆರೆ ಪ್ರತಿ ವರ್ಷ ತುಂಬೋದು ಅಂತ ಹೇಳಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಗುಡ್ಡದಿಂದ ಬಹಳಷ್ಟು ನೀರು ಹರಿದೋಗ್ತಾ ಇದೆ. ಆ ಹರಿದೋಗೋದ್ರಲ್ಲಿ ಕನಿಷ್ಠ ಭಾಗ ಈ ಕೆರೆಗೆ ಬಂದಿದ್ರು ಆ ಕೆರೆ ತುಂಬೋದು. ಏನಾಗಿದೆ ಅಂದರೆ ಕೆರೆ ಕೆರೆ ವ್ಯಾಪ್ತಿ ಮೂವತ್ತೊಂಬತ್ತರಿಂದ ನಲವತ್ತು ಎಕರೆಯಷ್ಟಿದೆ. ಆ ನಲವತ್ತು ಎಕರೆಗೆ ಇವತ್ತು ಫಾರೆಸ್ಟ್ ಇಲಾಖೆಯವರು ನೀಲಗಿರಿ ಹಾಕಿದ್ದಾರೆ. ಅದರ ಜೊತೆಗೆ ಕೆರೆ ಏರಿಲಿದ್ದಂಥ ಕಲ್ಲುಗಳನ್ನೆಲ್ಲ ಕಿತ್ತಾಕಿದ್ದಾರೆ. ಆ ಏರಿ ಶಿಥಿಲಾವಸ್ಥೆಗೆ ಬಂದಿದೆ. ಅಲ್ಲೊಂದು ಕೆರೆ ಇತ್ತು ಅಂತ ಹೇಳೋದೇ ಒಂದು ಕಷ್ಟದ ಪರಿಸ್ಥಿತಿ ಆಗಿದೆ. ಅಂತ ಒಂದು ಆ ಸ್ಟ್ರಕ್ಚರ್ ಎಲ್ಲ ಹಾಳಾಗೋಗಿದೆ. ಇವತ್ತು ಅರಣ್ಯ ಇಲಾಖೆಗೆ ಎಷ್ಟು ಕಠಿಣವಾದ ಕಾನೂನಿದೆ, ಕೆರೆಗೂ ಸಹ ಅಷ್ಟೇ ಕಠಿಣವಾದ ಕಾನೂನಿದೆ. ಕೆರೆನೂ ಯಾರೂ ಒತ್ತುವರಿ ಮಾಡಂಗಿಲ್ಲ, ಅರಣ್ಯ ಇಲಾಖೆ ಜಾಗಕ್ಕೂ ಯಾರೂ ಹೋಗಂಗಿಲ್ಲ. ಇದು ಸುಪ್ರೀಂ ಕೋರ್ಟಿನ ನಿರ್ದೇಶನ. ಅದರಂತೆ ಏನು ಲಕ್ಕಸಾಗರ ಕೆರೆ ಇದೆ, ಆ ಲಕ್ಕಸಾಗರ ಕೆರೆಯ ಜಾಗನ ಕಂದಾಯ ಇಲಾಖೆ, ಅರಣ್ಯ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ ಇವು ಮೂರು ಜಂಟಿಯಾಗಿ ಸರ್ವೆ ಮಾಡಿ ಆ ಕೆರೆ ಜಾಗನ ಗುರುತು ಮಾಡಿ ಒಂದು ನಕ್ಷೆ ತಯಾರಿಸಿ ಅದನ್ನ ಕೆರೆ ಅಂತ ಹೇಳಿ ಈಗ ಅದರ ಹೂಳು ತುಂಬಿದೆ, ಮತ್ತೆ ಬೇರೆ ಬೇರೆ ಏನೇನೋ ಆಗೋಗಿದೆ ಈಗ ಅದರ ಸ್ಟ್ರಕ್ಚರ್. ಆ ಕೆರೆ ಹೂಳು ತೆಗೆದು ಬಿಟ್ಟರೆ ಬಹುಶಃ ಈ ಭದ್ರಾ ಉಪಕಡನೆ ಯೋಜನೆಯ ನೀರೇನಿದೆ ಆ ನೀರನ್ನ ಆ ಕೆರೆಗೆ ಹರಿಸ್ಬೇಕು ಅಂತ ಒಂದು ಆ ಯೋಜನೆ ಒಳಗಡೆ ಸೇರ್ಕೊಂಡಿದೆ ಇದು ಲಕ್ಕಸಾಗರ ಕೆರೆ. ಅಷ್ಟೊತ್ತಿಗೆ ಈ ಕೆರೆ ದುರಸ್ತಿಯಾಗಿ ಕೆರೆ ಸ್ಟ್ರಕ್ಚರ್ ಬಂದರೆ ಅಲ್ಲಿಗೆ ನೀರು ತುಂಬಿದೆ. ಬಹುಶಃ ಅಲ್ಲಿಂದ ಕೆಳಗಡೆ ಅದು ನೀರು ಹಾಯ್ವಳಿ ಕೆರೆ ಅಲ್ಲ, ನಾವು ಮತ್ತೆ ಹೇಳ್ತಾ ಇದ್ದೀವಿ ನೀರು ಹಾಯ್ವಳಿ ಕೆರೆ ಅಲ್ಲ, ಆದರೆ ಅದರಲ್ಲಿ ನೀರು ನಿಲ್ಲುತ್ತೆ.
ಅಂತರ್ಜಲ ಮಟ್ಟ
ನಲವತ್ತು ಎಕರೆ ನೀರು ನಿಂತರೆ ಕೆಳಗಡೆ ಹಸ್ತಿನಾಪುರ, ಸಖರಾಯಪಟ್ಟಣ, ಜಾನ್ಸಾಲೆ ಎಸ್ಟೇಟು, ಅಗ್ರಹಾರ, ನಾಗೇನಹಳ್ಳಿ, ಚಟ್ನಪಾಳ್ಯ, ಬಾಣೂರು, ಗುಬ್ಬಿಹಳ್ಳಿ ಇಷ್ಟು ಏರಿಯಾದ ಅಂತರ್ಜಲ ಅಭಿವೃದ್ಧಿಯಾಗೋದ್ರ ಜೊತೆಗೆ ಜಾನುವಾರುಗಳಿಗೆ ಕುಡಿಯ ನೀರಾಗುತ್ತೆ.
ನಾಗ ನಾಗೇನಹಳ್ಳಿ, ಅಗ್ರಹಾರ, ಚಟ್ನಪಾಳ್ಯ ಅಂತರ್ಜಲ ಮಟ್ಟ ಉತ್ತಮ.
ಫಾರೆಸ್ಟ್ ಪಕ್ಕದಲ್ಲೇ ಇರೋದ್ರಿಂದ ಆ ಕಾಡು ಪ್ರಾಣಿಗಳಿಗೂ ಕುಡಿಯೋಕ್ಕೆ ಅನುಕೂಲ ಆಗುತ್ತೆ. ಒಟ್ಟು ಸಖರಾಯಪಟ್ಟಣದ ಈ ಕಡೆ ಭಾಗ ಏನಿದೆ, ಏನು ಸದಾ ಬರಗಾಲ ಇರ್ತಕ್ಕಂಥ ಪ್ರದೇಶ, ಯಾವುದೇ ನೀರಾವರಿ ಇಲ್ಲದೆ ಇರ್ತಕ್ಕಂಥ ಪ್ರದೇಶಕ್ಕೆ ಅನುಕೂಲ ಆಗುತ್ತೆ. ಆ ಕಾರಣಕ್ಕೆ ಆ ಕೆರೆನ ಜಾಗನ ಗುರುತು ಮಾಡಿ ಅದನ್ನು ದುರಸ್ತಿಪಡಿಸಿ ಫೀಡರ್ ಚಾನಲ್ ಏನು ಒಂದೂವರೆ ಕಿಲೋಮೀಟರ್ ಉಳಿದಿದೆ, ಆ ಫೀಡರ್ ಚಾನಲ್ ಮಾಡೋ ಮುಖಾಂತರ ಸದ್ಯಕ್ಕೆ ಆ ಕೆರೆಗೆ ನೀರು ಹರಿಯಂಗೆ ಮಾಡಿ ಅಂತ ಹೇಳಿ ಸಣ್ಣ ನೀರಾವರಿ ಇಲಾಖೆ, ಜಿಲ್ಲಾಧಿಕಾರಿಗಳು, ಜನಪ್ರತಿನಿಧಿಗಳು ಎಲ್ಲರನ್ನೂ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
ಈಗಾಗಲೇ ಕೋರ್ಟ್ ಹೇಳಿದೆ ನಿಮಗೆ ಏನಂತ, ನೀಲಗಿರಿಯನ್ನು ಹಾಕಬೇಡಿ, ಅದು ಭೂಮಿಗೆ ಅಷ್ಟೊಂದು ಸರಿಯಾದ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡೋದಿಲ್ಲ, ಅದು ನೀರನ್ನು ಜಾಸ್ತಿ ಕುಡಿತದೆ ಅಂತ. ನೀವು ಮತ್ತೆ ಮತ್ತೆ ನೀಲಗಿರಿಯನ್ನು ಅವ್ರು ಏನು ಹೇಳ್ತಾರೆ, ನಾವು ತೆಗೆದು ಬಿಟ್ಟಿದ್ದೀವಿ ಅಂತ. ತೆಗೆದ ತಕ್ಷಣ ಏನಾಗುತ್ತೆ ಗೊತ್ತಾ, ಒಂದು ನೀಲಗಿರಿ ಪೋಲಸ್ ತೆಗಿತಾರೆ, ಅದ್ರ ಬುಡದಲ್ಲಿ ನಾಲ್ಕು ಬೆಳೀತವೆ. ನಾವು ಬರೀ ನೀಲಗಿರಿ ಕಟ್ ಮಾಡ್ಕೊಂಡು ಹೋದ್ರೆ ಸಾಲದು, ಅದರ ಬೇರೆ ಸಮೇತ ನೀವು ಕಿತ್ತು ಬೇರೆ ಗಿಡಗಳನ್ನು ಹಾಕಿ ಬೇಕಾದಷ್ಟು ಹಾಕೋದಕ್ಕೆ ಆಲ ಇದೆ, ಹತ್ತಿ ಇದೆ, ನಂದಿ ಇದೆ, ಬೇರೆ ಬೇರೆ ಮರಗಳನ್ನು ಹಾಕಿ ನೀವು ಬೇಡ ಅಂತ ಹೇಳೋದಿಲ್ಲ. ಹಾಗಾಗಿ ಅರಣ್ಯ ಇಲಾಖೆಯವ್ರಿಗೆ ಒಂದು ಮನವಿ, ನಿಮ್ಮಲ್ಲಿರ್ಬೋದಾದ ಎಲ್ಲ ನೀಲಗಿರಿಯನ್ನು ತೆರವು ಮಾಡಬೇಕು, ಮತ್ತು ಬುಡ ಸಮೇತ ಆ ಬೇರ್ ಸಮೇತ ಕಿತ್ತು ಆ ಜಾಗವನ್ನು, ಕೆರೆ ಜಾಗವನ್ನು ಸಪ್ರೇಟ್ ಮಾಡಿಕೊಡ್ಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ರವೀಶ್ ಕ್ಯಾತನಬೀಡು, ವಿಜಯ್ ಕುಮಾರ್, ತ್ರಿಭುವನ್ ಉಪಸ್ಥಿತರಿದ್ದರು.